ಹಾಯ್, ಹಲೋ, ನಮಸ್ತೆ, welcome back to Sushaya food plus Mysore. ಕೆಟ್ಟ ಕೊಲೆಸ್ಟ್ರಾಲು ಇವತ್ತಿನ ಬಹುತೇಕ ಮಂದಿಗೆ ಕಾಡ್ತಾ ಇರುವಂಥ ತುಂಬಾ ದೊಡ್ಡ ಸಮಸ್ಯೆ. ಆದರೆ ಮಸಾಲೆ ಪದಾರ್ಥಗಳನ್ನು ಸೇರಿಸೋದ್ರಿಂದ ಅತಿಯಾದ ಕೊಬ್ಬನ್ನು, ಅತಿಯಾದ ಕೊಲೆಸ್ಟ್ರಾಲನ್ನು ನಾವು ಹೇಗೆ ಕಡಿಮೆ ಮಾಡ್ಕೊಳ್ಬಹುದು ಅಂತ ಈ ವಿಡಿಯೋದಲ್ಲಿ ಮಾಹಿತಿಯೊಂದಿಗೆ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಇಂತಹ ಹೆಲ್ಪ್ಫುಲ್ ಮಾಹಿತಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾವೆಲ್ಲ ಪದಾರ್ಥಗಳು ಹೇಗೆ ಉಪಯುಕ್ತವಾಗಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thanks for watching.